ನಮಸ್ಕಾರ ಸ್ನೇಹಿತರೆ, ಸುಮ ಗೌಡ್ರು ಮನೆ ಯೂಟ್ಯೂಬ್ ಚಾನಲ್ ನಿಮಗೆಲ್ಲ ಗೊತ್ತಿದೆ. ಅವರು ಎಷ್ಟು ಫೇಮಸ್ ಆಗಿದ್ದರು, ಎಷ್ಟು ಒಳ್ಳೆಯವರಿದ್ದರು ಅಂತ ನಿಮಗೂ ಗೊತ್ತು. ಎರಡು ತಿಂಗಳುಗಳ ಹಿಂದೆ ಅವರಿಗೆ ಕ್ಯಾನ್ಸರ್ ಇರೋದು ಗೊತ್ತಾಗುತ್ತೆ. ಅವರ ಮಗಳು ಈ ವಿಷಯವನ್ನು ತಮ್ಮ ಚಾನಲ್ನಲ್ಲಿ ಹೇಳಿ ಪಾಪ ತುಂಬಾ ಕಣ್ಣೀರು ಹಾಕಿದರು. ದೇವರು ಅವರನ್ನು ಮೊನ್ನೆ ಕರೆಸ್ಕೊಂಡ್ಬಿಟ್ಟ. ದೇವರು ಈ ಥರ ಯಾಕೆ ಮಾಡ್ತಾನೋ ಗೊತ್ತಿಲ್ಲ. ಒಳ್ಳೆಯವರನ್ನು ಮತ್ತು ವಯಸ್ಸಿರೋರನ್ನೇ ಬೇಗ ಕರೆಸ್ಕೊಂಡ್ಬಿಡ್ತಾನೆ. ಒಳ್ಳೆಯವರು ಕೂಡ ದೇವ್ರಿಗೆ ಇಷ್ಟ ಆಗ್ತಾರೆ ಅನಿಸುತ್ತೆ. ಏನು ಮಾಡೋದು, ದೇವರು ಅವರ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ಮಾಡಲಿ, ಅವರ ಕುಟುಂಬಕ್ಕೂ ಧೈರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಇತ್ತೀಚಿನ ದಿನಗಳಲ್ಲಿ ಇವತ್ತು ಚೆನ್ನಾಗಿದ್ದೋರು ನಾಳೆ ಹೇಗಿರ್ತಾರೆ ಅಂತಲೇ ಹೇಳೋಕ್ಕಾಗ್ತಿಲ್ಲ. ಆ ಥರ ಪರಿಸ್ಥಿತಿ ಇದೆ ಇವಾಗ. ಪಾಪ ತುಂಬಾ ಒಳ್ಳೆಯವರು, ಎಲ್ರಿಗೂ ಸಪೋರ್ಟ್ ಮಾಡ್ತಾಯಿದ್ರು. ಅವರ ಚಾನಲಲ್ಲಿ ಲೈವಲ್ಲಿ ಕಮೆಂಟ್ಸಲ್ಲಿ ಹೋದರೆ ಎಲ್ರಿಗೂ ರಿಪ್ಲೈ ಮಾಡ್ತಾಯಿದ್ರು. ಆದಷ್ಟು ಎಲ್ರಿಗೂ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಾಯಿದ್ರು. ಚಾನಲ್ ಮಾಡಿ ಎಲ್ಲ ಇದಾಗುತ್ತೆ ಅಂತ ಎಲ್ರಿಗೂ ಸಪೋರ್ಟ್ ಮಾಡ್ತಾಯಿದ್ರು. ನನಗಷ್ಟೇ ಅಲ್ಲದೆ ಎಲ್ರಿಗೂ ಸಪೋರ್ಟ್ ಮಾಡ್ತಾಯಿದ್ರು. ದೇವರವರ ಆತ್ಮಕ್ಕೆ ಶಾಂತಿ ಕೊಡಲಿ.